NKS TV4 ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಶೇಂಗಾ ಖರೀದಿ ಪ್ರಾರಂಭಿಸಿದ ಸರ್ಕಾರ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕು ಸೇರಿದಂತೆ ಶೇಂಗಾ ಬೆಲೆ ಕುಸಿತದಿಂದ ಕಂಗೆಟ್ಟಿದ್ದ ರೈತ ಸರ್ಕಾರ ಬೆಂಬಲ ಬೆಲೆಯಲ್ಲಿ ಶೇಂಗಾ ನವೆಂಬರ್ 24ರಂದು ಖರೀದಿಗೆ ಘೋಷಣೆ ಮಾಡಿತ್ತು. ಆದರೆ ಜನವರಿ 14ರಂದು ಗತಿಸಿದ್ರೂ ಶೇಂಗಾ ಖರೀದಿ ಪ್ರಾರಂಭವಾಗಿರಲಿಲ್ಲ. ಇದನ್ನ ನಮ್ಮ NKS TV4 ವಾಹಿನಿಯಲ್ಲಿ ವರದಿ ಪ್ರಸಾರ ಮಾಡಲಾಗಿತ್ತು. ನಮ್ಮ ವರದಿ ಪ್ರಸಾರ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಸರ್ಕಾರ ಶೇಂಗಾ ಖರೀದಿ ಕೇಂದ್ರವನ್ನ ಜನವರಿ 15ರಿಂದ ಪ್ರಾರಂಭಿಸಿದ್ದು, ರೈತರು ನಮ್ಮ NKS TV4 ವಾಹಿನಿಗೆ ಧನ್ಯವಾದ ತಿಳಿಸಿದ್ದಾರೆ. ಇದು ನಮ್ಮ NKS TV4 ವರದಿಯ ಬಿಗ್ ಇಂಪ್ಯಾಕ್ಟ್ ವರದಿಯಾಗಿದೆ. Veeranna Hadapad, NKS TV4 news, Lakshmeshwar.
25ರ ಜನವರಿಯ ಒಂದು 13ನೇ ತಾರೀಕಿದಂದು ಮಾನ್ಯ ಜಿಲ್ಲಾಧಿಕಾರಿ ಒಂದು ಅವರ ಒಂದು ಮನವಿ ಪತ್ರಕ್ಕೆ ನಾವು ರೈತರು ಅವತ್ತು ಎಲ್ಲರೂ ಹೋಗಿ ಅವತ್ತು ಒಂದು ಮನವಿ ಪತ್ರ ಸಲ್ಲಿಸಿದ್ವಿ. ಏನಪ್ಪ ಅಂದ್ರೆ ನವೆಂಬರ್ 2024ರ 10ರಂದು ಸರ್ಕಾರ ಆದೇಶ ಹೊರಡಿಸಿತ್ತು. ಸರ್ಕಾರದ ಬೆಂಬಲ ಬೆಲೆ ಯೋಜನೆಯಲ್ಲಿ, ಶೇಂಗಾ ಖರೀದಿ ಬೆಂಬಲ ಬೆಲೆ ಯೋಜನೆಯಲ್ಲಿ ಪ್ರತಿ ಕ್ವಿಂಟಲ್ಗೆ 6,783 ರೂಪಾಯಿ ಅಂತ ದರ ಘೋಷಣೆ ಮಾಡಿತ್ತು. ಆ ಸನ್ನಿವೇಶದಲ್ಲಿ ಸುಮಾರು ಒಂದು ವಾರಷ್ಟ ರೈತರು ನೋಂದಣಿ ಪ್ರಕ್ರಿಯೆಯನ್ನು ಮಾಡಿದ್ರು. ಕೆಲವು ಕಾರಣಾಂತರದಿಂದ, ತಾಂತ್ರಿಕ ದೋಷದಿಂದ ಅದು ಸ್ಥಗಿತಗೊಂಡಿತ್ತು. ಇಲ್ಲಿವರೆಗಾದರೂ ಸಹಿತ ರೈತರ ಒಂದು ಶೇಂಗಾ ಖರೀದಿಯನ್ನು ಒಂದು ನೋಂದಣಿ ಮತ್ತು ಖರೀದಿ ಪ್ರಕ್ರಿಯೆ ಚಾಲುವಾಗಿದ್ದಿಲ್ಲ. ರೈತರು ಮೊನ್ನೆ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆಯ ಸಚಿವರಾದಂಥ ಶಿವಾನಂದ ಪಾಟೀಲ್ ಸಾಹೇಬರು ಸಹ ಏನಂತ ಹೇಳಿದ್ರು ಅಂತಂದ್ರೆ, ಒಂದು ಜನವರಿ 22 ಒಂದು ಖರೀದಿ ಪ್ರಕ್ರಿಯೆ ಲಾಸ್ಟು, ನೋಂದಣಿ ಪ್ರಕ್ರಿಯೆ ಒಂದು ಜನವರಿ 21 ಲಾಸ್ಟ್ ಅಂತ ಹೇಳಿದ್ರು. ರೈತರು ಭಾಳ ಚಿಂತಾಜನಕರಾದರು. ಏನಂತಂದ್ರೆ ಇವತ್ತು ಇರ್ತಕ್ಕಂಥ APMC ಒಂದು ಸದ್ಯ ಇರ್ತಕ್ಕಂಥ ಧಾರಣೆ ಈಗ 4,200-300 ರೂಪಾಯಿ ಇದ್ದಂಥ ಒಂದು ಸ್ಥಿತಿಯಲ್ಲಿ ರೈತ ಭಾಳ ಒಂದು ಏನಪ್ಪಾ ಅಂತಂದ್ರೆ ನಮ್ಗೆ ಮುಂದಿನ ಬದುಕ ಇಲ್ಲ, ನಮ್ಮ ಒಂದು ಬೆಳೆ ಬೆಳೆದ್ರು ಸಹಿತ ನಮ್ಗೆ ಲಾಭ ಇಲ್ಲ ಅನ್ನೋಂಥ ಸ್ಥಿತಿಗೆ ಒಂದು ರೈತರು ಬಂದ್ಬಿಟ್ರು. ಆಟ ಸಮಯದಲ್ಲಿ ನಾವು ರೈತರಾದಂಥವ್ರು ಎಲ್ಲರೂ ಒಕ್ಕಟ್ಟಾಗಿ ಒಂದು ರೈತ ಒಂದು ಇರ್ತಕ್ಕಂಥ ಸಮೂಹ ಸಹಿತ ನಮ್ಗೆ ಅನ್ಯಾಯ ಆಕೈತಿ, ಸರ್ಕಾರ ಬೆಂಬಲ ಬೆಲೆ ಯೋಜನೆ ಒಳಗೆ ಇವತ್ತು ಆದೇಶ ಮಾಡೈತೆ ಅಂದ್ರೆ ಅದನ್ನ ಇವತ್ತು ಪ್ರಕ್ರಿಯೆ ಚಲೋ ಇಲ್ಲ ಅಂತಂತ ಹೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗೆ ಸಹಿತ ನಾವು ಮನವಿ ಮಾಡಿದಾಗ ತಕ್ಷಣ ಒಂದು ಎಚ್ಚೆತ್ತುಕೊಂಡು ಇರ್ತಕ್ಕಂಥ ಎಣ್ಣೆ ಬೀಜ ಸೊಸೈಟಿಯ ಒಂದು ಮುಖಾಂತರ ಸರ್ಕಾರ ಮತ್ತು ಇರ್ತಕ್ಕಂಥ ಸಂಬಂಧಪಟ್ಟಂಥ ಇಲಾಖೆಗಳ ಕಾರ್ಯಗತವಾಗಿ ಇವತ್ತ ಒಂದು ಮಧ್ಯಾಹ್ನ ಸುಮಾರು ಅಂದ್ರೆ ಜನವರಿ ಒಂದು 15ರ ಒಂದು ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಒಂದು ಲಾಗಿನ್ ಅನ್ನು ಓಪನ್ ಮಾಡಿದ್ದಾರೆ. ಆ ಸಮಯದಲ್ಲಿ ರೈತರು ತಕ್ಷಣ ಒಂದು ಇವತ್ತು ಮಾಧ್ಯಮ ಮತ್ತು ಪತ್ರಿಕೆ ಒಳಗ ತಕ್ಷಣ ಪ್ರಸಾರ ಆಗಿದ್ದರಿಂದ ಮತ್ತು ಕೆಲವೊಂದಿಷ್ಟು ಫೋನ್ನಿಂದ ಎಲ್ಲ ಒಂದು ಆಗಿದ್ದರಿಂದ ಇಷ್ಟು ರೈತರು ಇವತ್ತು ಶೇಖರಣೆ ಆಗಿದ್ದಾರೆ. ಇನ್ನೂ ನಮಗೆ ಸಮಯ ಹೆಚ್ಚು ಕೊಡಬೇಕು, ಸುಮಾರು ಒಂದು ತಿಂಗಳ ಗಡುವು ಕೊಡಬೇಕು. ಯಾಕಂದ್ರೆ ರೈತರಿಗೆ ಇನ್ನೂ ಗೊತ್ತಿಲ್ಲ. ರೈತರಿಗೆ ಜಿಲ್ಲಾದ್ಯಂತ ರೈತರು ಸಾಕಷ್ಟು 5ರಿಂದ 6 ತಾಲೂಕುಗಳು ನಮ್ಮ ರೈತರು ಶೇಂಗಾ ಬೆಳೀತಿದ್ದಾರೆ. ಆ ರೈತರಿಗೆ ಒಂದು ಒಳ್ಳೆಯ ಒಂದು ಕನಸು ಬೇಕು. ಯಾಕಂದ್ರೆ ಇವತ್ತು ರೈತ ಬೆಳಿತಾನಪ್ಪ ಅಂತಂದ್ರೆ ಒಂದು ಮನುಷ್ಯನ ಆರೋಗ್ಯ ಒಂದು ಉತ್ತಮ ಇಡಬೇಕಂತಂದ್ರೆ ಶೇಂಗಾ ಬೆಳಿತಾನ. ಆ ಒಂದು ಉದ್ದೇಶದಿಂದ ನೀವು ರೈತರಿಗೆ ನೀವು ನಿಜವಾಗಿ ಮರ್ಯಾದೆ ಕೊಡೋದಾದ್ರ, ನೀವು ಪ್ರೋತ್ಸಾಹ ಕೊಡೋದಾದ್ರ ಇಂಥ ಒಂದು ಯೋಜನೆಗಳನ್ನ ಇನ್ನೂ ಕಾಲಾವಕಾಶ ಕೊಡ್ಬೇಕು. ಸುಮಾರು ಒಂದು ತಿಂಗಳ ದಿನ ನಮ್ಮ ಕಾಲಾವಕಾಶ ಕೊಡ್ಬೇಕು. ಅಂದ್ರೆ ನೋಂದಣಿ ಮತ್ತು ಖರೀದಿ ಪ್ರಕ್ರಿಯೆ ಆಕತಿ. ಇನ್ನೊಂದು ಏನಪ್ಪಾ ಅಂದ್ರೆ ಈಗ ಅತಿವೃಷ್ಟಿಯಿಂದ ರೈತರ ಕಡೆ ಹಣ ಇಲ್ಲ. ಆದಷ್ಟು ಖರೀದಿ ಮುಗಿದ ತಕ್ಷಣ ಆ ರೈತರಿಗೆ ಒಂದು ಖಾತೆಗೆ ಹಣ ಜಮಾ ಮಾಡಿಕೊಡ್ಬೇಕು. ಅದಕ್ಕಾದಂಥ ಮೀಸಲಾದಂಥ ಸರ್ಕಾರದಲ್ಲಿ ಹಣ ಇದೆ. ದಯವಿಟ್ಟು ಈ ಒಂದು ನಮ್ಮ ವಿಷಯಗಳ, ರೈತರ ವಿಷಯಗಳನ್ನು ನಿರ್ಲಕ್ಷ್ಯ ಮಾಡಬೇಡ್ರಿ. ದಯವಿಟ್ಟು ಈ ಒಂದು ಖರೀದಿ ಒಂದು ನೋಂದಣಿ ಪ್ರಕ್ರಿಯೆ ಸಹಿತ ಎಕ್ಸ್ಟೆನ್ಷನ್ ಅಂದ್ರೆ ಮುಂದುವರೆದ ಒಂದು ದಿನವನ್ನು ಕೊಟ್ಟು ನಮ್ಮ ರೈತರಿಗೆ, ಜಿಲ್ಲಾದ್ಯಂತ ರೈತರಿಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕು. ಇವತ್ತು ನಮ್ಮ ಒಂದು ಹೋರಾಟಕ್ಕೆ ನಮ್ಮ ಜಿಲ್ಲಾ ಆಡಳಿತರಲ್ಲಿ, ಜಿಲ್ಲಾ ಅಧಿಕಾರಿಗಳಲ್ಲಿ ಬಹಳ ಒಂದು ಅಭೂತಪೂರ್ವವಾದಂಥ ಕೊಡುಗೆ ಕೊಟ್ಟಿದ್ದಾರೆ. ಅವರಿಗೆಲ್ಲರೂ ನಾವು ಕೂಡಿ ಧನ್ಯವಾದಗಳನ್ನು, ನಮ್ಮ ಒಂದು ರೈತರ ಕನಸನ್ನು ನನಸು ಮಾಡೋಣ ಅಂತ ಈ ಮೂಲಕ ಹೇಳ್ತಿದ್ದೀನಿ. ಇನ್ನೊಂದು ಏನಪ್ಪಾ ಅಂದ್ರೆ ಪತ್ರಿಕೆ ಮಾಧ್ಯಮಗಳು ಬಹಳ ಅಚ್ಚುಕಟ್ಟಾಗಿ ನಮ್ಮ ಕೆಲಸ ಮಾಡ್ತಿದ್ದಾರೆ. ಆ ಒಂದು ಪತ್ರಿಕೆ ಮಾಧ್ಯಮದವರು ಸಹಿತ ನಾವು ಒಂದು ಇವತ್ತು ನಾವು ಅವರಿಗೆ ಒಂದು ಏನಪ್ಪಾ ಅಂದ್ರೆ ಜಯಕಾರ ಹಾಕ್ಬೇಕಾಗತ್ತೆ. ತಕ್ಷಣ ನಾವು ಹೇಳಿದಂಥ ಸುದ್ದಿಗಳನ್ನು ಪ್ರಸಾರ ಮಾಡಿ ಆಗಂತ ಸನ್ನಿವೇಶಗಳನ್ನು ಸಹಿತ ಎದುರಿಸೋ ಹಾಗೆ ರೈತರಿಗೆ ಅನುಕೂಲ ಆಗದಂಥ ದೃಷ್ಟಿಯಿಂದ ಮಾಡ್ತಿದ್ದಾರೆ. ಇದು ಒಂದು ನಮ್ಮ ರೈತರಿಗೆ ಒಂದು ಸಹಾಯಣಿ. ಪ್ರತಿ ಒಂದು ಕ್ವಿಂಟಲ್ಗೆ ರೈತಗೆ 2,500 ರೂಪಾಯಿ ಒಂದು ಲಾಭ ತಡ್ತೈತಿ. ಸಾವಿರಾರು ರೈತರು ಅದಾರ, ಸಾವಿರಾರು ಕ್ವಿಂಟಲ್ ಅದಾವ ರೈತರು. ಇವತ್ತು ಶೇಂಗಾ ಒಂದು ಖರೀದಿ ಮಾಡಿದ್ರಂದ್ರೆ ರೈತರು ಒಂದು ನಮ್ಮ ಜಿಲ್ಲೆಯಾದ್ಯಂತ ರೈತರ ಹಿತದೃಷ್ಟಿ ಕಾಪಾಡಲ್ಲಿ ಸರ್ಕಾರ ಮುಂದೆ ಬಂತಂತ ನಾನು ಹೇಳ್ತಾ ಇದ್ದೇನೆ ಸರ್.
ಧನ್ಯವಾದ.